ಓಂ ಶಾಂತಿ. ಮುರಳಿಯ ದಿನಾಂಕ 25/7/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸದಾ ಒಂದೇ ಚಿಂತೆಯಲ್ಲಿ ಇರಬೇಕು. ನಾವು ಒಳ್ಳೆಯ ರೀತಿ ಓದಿ ನಮಗೆ ನಾವೇ ರಾಜತಿಲಕ ಇಟ್ಟುಕೊಳ್ಳಬೇಕು. ವಿದ್ಯಾಭ್ಯಾಸದಿಂದಲೇ ರಾಜ ಪದವಿ ಸಿಗುವುದು. ಪ್ರಶ್ನೆ: ಮಕ್ಕಳು ಯಾವ ಉಲ್ಲಾಸದಲ್ಲಿ ಇರಬೇಕು? ದಿಲ್ ಶಿಕಸ್ತಾಗಬಾರದು ಏಕೆ? ಒಂದು ಪ್ರಶ್ನೆ, ನಾವು ಮಕ್ಕಳು ಯಾವ ಉಲ್ಲಾಸದಲ್ಲಿ ಇರಬೇಕು? ಮತ್ತೊಂದು, ದಿಲ್ ಶಿಕಸ್ತಾಗಬಾರದು ಏಕೆ? ಉತ್ತರ: ಸದಾ ಇದೇ ಉಲ್ಲಾಸದಲ್ಲಿರಬೇಕು. ನಾವು ಈ ಲಕ್ಷ್ಮೀನಾರಾಯಣರಂತೆ ಆಗಬೇಕು, ಇದರ ಪುರುಷಾರ್ಥ ಮಾಡಬೇಕು. ಎಂದಿಗೂ ಸಹ ಮನಸ್ಸು ಬೇಜಾರಾಗಬಾರದು, ದಿಲ್ ಶಿಕಸ್ತಾಗಬಾರದು. ಏಕೆಂದರೆ ಈ ವಿದ್ಯಾಭ್ಯಾಸ ಬಹಳ ಸಹಜವಾಗಿದೆ. ಮನೆಯಲ್ಲಿದ್ದರೂ ಸಹ ಓದಬಹುದು. ಇದಕ್ಕೆ ಯಾವುದೇ ಫೀಸ್ ಇಲ್ಲ. ಆದರೆ ಸಾಹಸ ಅವಶ್ಯವಾಗಿ ಬೇಕು. ಗೀತೆ: ನೀವೇ ತಾಯಿ, ನೀವೇ ತಂದೆ, ನೀವೇ ಸರ್ವಸ್ವವೂ ಆಗಿದ್ದೀರಾ ಬಾಬಾ. ಓಂ ಶಾಂತಿ. ಮಕ್ಕಳು ತನ್ನ ತಂದೆಯ ಮಹಿಮೆಯನ್ನು ಕೇಳಿದ್ದೀರಾ? ಮಹಿಮೆ ಒಬ್ಬ ಬಾಬರುವರದಾಗಿದೆ, ಬೇರೆ ಯಾರ ಮಹಿಮೆಯೂ ಗಾಯನ ಮಾಡಲಾಗುವುದಿಲ್ಲ. ಯಾವಾಗ ಬ್ರಹ್ಮ ವಿಷ್ಣು ಶಂಕರರಿಗೂ ಮಹಿಮೆ ಇಲ್ಲ ಅಂದಾಗ ಒಬ್ಬ ಶಿವ ತಂದೆಯದೇ ಪೂರ್ತಿ ಮಹಿಮೆ ಇದೆ. ಬ್ರಹ್ಮರವರ ಮೂಲಕ ತಂದೆ ಸ್ಥಾಪನೆ ಮಾಡಿಸುತ್ತಾರೆ, ಶಂಕರನ ಮೂಲಕ ವಿನಾಶ ಮಾಡಿಸುತ್ತಾರೆ, ವಿಷ್ಣುವಿನ ಮೂಲಕ ಪಾಲನೆ ಮಾಡಿಸುತ್ತಾರೆ. ಲಕ್ಷ್ಮೀನಾರಾಯಣರನ್ನು ಆ ರೀತಿ ಯೋಗ್ಯರನ್ನಾಗಿ ಮಾಡುವವರು ಶಿವ ತಂದೆಯೇ ಆಗಿದ್ದಾರೆ. ಅವರದೇ ಮಹಿಮೆ ಇದೆ, ಬೇರೆ ಯಾರ ಮಹಿಮೆಯೂ ಇಲ್ಲ. ಫಾರಿನರ್ಸು ಕೆಲವರ ಮಹಿಮೆ ಮಾಡುವ ಅವಶ್ಯಕತೆ ಇಲ್ಲ. ಅಂದರೆ ಫಾರಿನರ್ಸ್ ಮಹಿಮೆ ಅವ್ರದ್ದು ಇವ್ರದ್ದು ಮಾಡುವ ಅವಶ್ಯಕತೆ ಇಲ್ಲ. ಮಹಿಮೆ ಇರುವುದು ಕೇವಲ ಒಬ್ಬ ತಂದೆಯದು, ಮತ್ತಾರಿದು ಇಲ್ಲ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಶಿವ ತಂದೆಯಾಗಿದ್ದಾರೆ. ಅವರಿಂದಲೇ ಶ್ರೇಷ್ಠ ಪದವಿ ಸಿಗುವುದು ಅಂದಾಗ ಒಳ್ಳೆಯ ರೀತಿಯಿಂದ ಆ ತಂದೆಯನ್ನು ನೆನಪು ಮಾಡಬೇಕು ಅಲ್ವಾ? ತಮ್ಮನ್ನು ತಾವು ರಾಜರನ್ನಾಗಿ ಮಾಡಿಕೊಳ್ಳಲು ತಾವೇ ಓದಬೇಕು. ಹೇಗೆ ಬ್ಯಾರಿಸ್ಟರಿ ಓದ್ತಾರೆ, ವಕೀಲತ್ವವನ್ನು ಓದುತ್ತಾರೆ ಅಂದಾಗ ತಮ್ಮನ್ನು ತಾವು ವಿದ್ಯಾಭ್ಯಾಸದಿಂದ ಬ್ಯಾರಿಸ್ಟರ್ ಮಾಡಿಕೊಳ್ಳುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ನಮಗೆ ಓದಿಸುತ್ತಿದ್ದಾರೆ. ಯಾರು ಒಳ್ಳೆಯ ರೀತಿ ಓದುತ್ತಾರೆ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲವೆಂದರೆ ಓದಲೇ ಇಲ್ಲವೆಂದರೆ ಪದವಿಯನ್ನು ಪಡೆಯಲಾಗುವುದಿಲ್ಲ. ವಿದ್ಯಾಭ್ಯಾಸಕ್ಕಾಗಿ ಶ್ರೀಮತ ಸಿಗುವುದು. ಮೂಲ ಮಾತಾಗಿದೆ ಪಾವನರಾಗುವುದು. ಅದಕ್ಕಾಗಿ ಈ ವಿದ್ಯಾಭ್ಯಾಸವಿದೆ. ತಾವು ತಿಳಿದುಕೊಂಡಿದ್ದೀರಾ, ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರು ಪತಿತರಾಗಿದ್ದಾರೆ. ಒಳ್ಳೆಯ ಕೆಟ್ಟ ಮನುಷ್ಯರಂತೂ ಇರುತ್ತಾರೆ. ಪವಿತ್ರವಾಗಿರುವವರಿಗೆ ಒಳ್ಳೆಯವರೆಂದು ಹೇಳಲಾಗುವುದು. ಒಳ್ಳೆಯ ರೀತಿ ಓದಿ ದೊಡ್ಡ ವ್ಯಕ್ತಿಗಳಾದಾಗ ಮಹಿಮೆಯಾಗುವುದು. ಆದರೆ ಇರುವುದಂತೂ ಪತಿತರು. ಎಲ್ಲರೂ ಪತಿತರೇ ಪತಿತರ ಮಹಿಮೆ ಮಾಡುತ್ತಾರೆ. ಸತ್ಯಯುಗದಲ್ಲಿ ಎಲ್ಲರೂ ಪಾವನರಿರುತ್ತಾರೆ. ಅಲ್ಲಿ ಯಾರು ಯಾರ ಮಹಿಮೆಯೂ ಮಾಡುವುದಿಲ್ಲ. ಇಲ್ಲಿ ಪವಿತ್ರ ಸನ್ಯಾಸಿಗಳು ಇದ್ದಾರೆ, ಅಪವಿತ್ರ ಗೃಹಸ್ಥಿಗಳು ಇದ್ದಾರೆ. ಅಂದಾಗ ಪವಿತ್ರರ ಮಹಿಮೆ ಗಾಯನ ಮಾಡಲಾಗುವುದು. ಸತ್ಯಯುಗದಲ್ಲಂತೂ ಯಥಾ ರಾಜ ರಾಣಿ ತಥಾ ಪ್ರಜಾ ಎಲ್ಲರೂ ಸತೋಪ್ರಧಾನರಿರುತ್ತಾರೆ. ಮತ್ತು ಬೇರೆ ಯಾವುದೇ ಧರ್ಮ ಇರುವುದಿಲ್ಲ. ಅದಕ್ಕಾಗಿ ಪವಿತ್ರರು ಅಪವಿತ್ರರೆಂದು ಹೇಳಲು. ಇಲ್ಲಂತೂ ಗೃಹಸ್ಥಿಗಳ ಮಹಿಮೆಯನ್ನು ಕೆಲವರು ಮಾಡುತ್ತಾರೆ. ಅವರಿಗಾಗಿ ಹೇಗೆ ಅವರೇ ಭಗವಂತ, ಅಲ್ಲಾಹ, ಖುದಾ ಎಂಬಂತೆ ಆಗಿರುತ್ತಾರೆ. ಆದರೆ ಭಗವಂತನಿಗೆ ಪತಿತ ಪಾವನ, ಮುಕ್ತಿದಾತ, ಗೈಡ್ ಎಂದು ಹೇಳಲಾಗುವುದು. ಅವರು ಮತ್ತೆ ಎಲ್ಲರೂ ಹೇಗಾಗಲಿಕ್ಕೆ ಸಾಧ್ಯ? ಮುಕ್ತಿದಾತ, ಮಾರ್ಗದರ್ಶಕ, ಪತಿತ ಪಾವನ ಮನುಷ್ಯರಾಗಲು ಹೇಗೆ ಸಾಧ್ಯ? ಪ್ರಪಂಚದಲ್ಲಿ ಎಷ್ಟು ಘೋರ ಅಂಧಕಾರವಿದೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ತಾವು ಮಕ್ಕಳಿಗೆ ಈ ಚಿಂತೆ ಇರಬೇಕು. ನಾವು ಓದಿ ನಮಗೆ ನಾವೇ ರಾಜ ತಿಲಕ ಇಟ್ಟುಕೊಳ್ಳಬೇಕು. ನಮ್ಮನ್ನು ನಾವೇ ರಾಜರನ್ನಾಗಿ ಮಾಡಿಕೊಳ್ಳಬೇಕು. ಯಾರು ಒಳ್ಳೆಯ ರೀತಿ ಪುರುಷಾರ್ಥ ಮಾಡುತ್ತಾರೆ ಅವರೇ ರಾಜ ತಿಲಕವನ್ನು ಪಡೆದುಕೊಳ್ಳುತ್ತಾರೆ. ತಾವು ಮಕ್ಕಳು ಉಲ್ಲಾಸದಲ್ಲಿ ಇರಬೇಕು. ನಾವು ಸಹ ಈ ಲಕ್ಷ್ಮೀನಾರಾಯಣರಂತೆ ಆಗಬೇಕು. ಇದರಲ್ಲಿ ತಬ್ಬಿಬ್ಬಾಗುವ ಅವಶ್ಯಕತೆ ಇಲ್ಲ. ಪುರುಷಾರ್ಥ ಮಾಡಬೇಕು. ದಿಲ್ ಶಿಕಸ್ತಾಗಬಾರದು, ಮನಸ್ಸು ಬೇಜಾರು ಮಾಡಿಕೊಳ್ಳಬಾರದು. ಈ ವಿದ್ಯಾಭ್ಯಾಸವೇ ಈ ರೀತಿ ಇದೆ. ಮಂಚದ ಮೇಲೆ ಮಲಗಿದ್ದರೂ ಸಹ ಈ ವಿದ್ಯೆಯನ್ನು ಓದಬಹುದು, ಹೊರದೇಶದಲ್ಲಿದ್ದರೂ ಸಹ ಓದಬಹುದು, ಮನೆಯಲ್ಲಿದ್ದರೂ ಓದಬಹುದು. ಇಷ್ಟು ಸಹಜವಾದ ವಿದ್ಯಾಭ್ಯಾಸವಾಗಿದೆ. ಪರಿಶ್ರಮ ಪಟ್ಟು ತಮ್ಮ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಬೇಕು ಮತ್ತು ಅನ್ಯರಿಗೂ ಸಹ ಇದನ್ನು ತಿಳಿಸಬೇಕು. ಅನ್ಯ ಧರ್ಮದವರಿಗೂ ಸಹ ತಾವು ತಿಳಿಸಬಹುದು. ಯಾರಿಗೆ ಆದರೂ ಇದನ್ನು ಹೇಳಿರಿ, ನೀವು ಆತ್ಮ ಆಗಿದ್ದೀರಾ. ಆತ್ಮನ ಸ್ವಧರ್ಮ ಒಂದೇ ಆಗಿದೆ. ಇದರಲ್ಲಿ ಯಾವ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ.
ಶರೀರದಿಂದಲೇ ಅನೇಕ ಧರ್ಮಗಳಾಗುತ್ತವೆ. ಆತ್ಮವಂತೂ ಒಂದೇ ಆಗಿದೆ. ಎಲ್ಲರೂ ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ. ಆತ್ಮರನ್ನು ಬಾಬಾರವರು ದತ್ತು ಮಾಡಿಕೊಂಡಿದ್ದಾರೆ. ಆದ್ದರಿಂದ ಬ್ರಹ್ಮಮುಖ ವಂಶಾವಳಿ ಎಂದು ಗಾಯನವಿದೆ. ಯಾರಿಗಾದರೂ ತಾವು ತಿಳಿಸಬಹುದು ಆತ್ಮನ ತಂದೆ ಯಾರು? ಯಾರು ಫಾರಂ ತುಂಬಿಸ್ತಾರೆ, ನೀವು ಫಾರಂ ತುಂಬಿಸ್ಕೊಳ್ತೀರಾ, ಅದರಲ್ಲಿ ಬಹಳ ದೊಡ್ಡ ಅರ್ಥವಿದೆ. ತಂದೆಯಂತೂ ಅವಶ್ಯವಾಗಿ ಇದ್ದಾರೆ ಅಲ್ವಾ? ಆ ತಂದೆಯನ್ನು ನೆನಪು ಮಾಡುತ್ತೇವೆ. ಆತ್ಮ ತನ್ನ ತಂದೆಯನ್ನು ನೆನಪು ಮಾಡುತ್ತೆ. ಈ ಕಾಲದಲ್ಲಂತೂ ಭಾರತದಲ್ಲಿ ಯಾರಿಗೆ ಬೇಕಾದರೂ ಫಾದರ್ ಅಂತ ಹೇಳಿಬಿಡ್ತಾರೆ. ಮೇಯರಿಗೂ ಕೂಡ ಫಾದರ್ ಅಂತ ಹೇಳ್ತಾರೆ. ಆದರೆ ಆತ್ಮನಿಗೆ ತಂದೆ ಯಾರಾಗಿದ್ದಾರೆ ಅವರನ್ನು ತಿಳಿದುಕೊಂಡಿಲ್ಲ. ಗಾಯನವೂ ಇದೆ, ನೀವೇ ತಂದೆ ತಾಯಿ ಬಂಧು ಸಖ ಸ್ವಾಮಿ ಎಂದು. ಆದರೆ ಅವರು ಯಾರಾಗಿದ್ದಾರೆ, ಹೇಗಿದ್ದಾರೆ, ಏನನ್ನೂ ತಿಳಿದುಕೊಂಡಿಲ್ಲ. ಭಾರತದಲ್ಲಿಯೇ ತಾವು ಮಾತಾ ಪಿತಾ ಎಂದು ಹೇಳಿ ಕರೆಯುತ್ತೀರಾ. ತಂದೆಯೇ ಇಲ್ಲಿ ಬಂದು ಮುಖವಂಶಾವಳಿಯನ್ನು ರಚಿಸುತ್ತಾರೆ. ಭಾರತಕ್ಕೆ ಮದರ್ ಕಂಟ್ರಿ ಎಂದು ಹೇಳಲಾಗುವುದು. ಏಕೆಂದರೆ ಇಲ್ಲಿಯೇ ಶಿವ ತಂದೆ ತಂದೆ ತಾಯಿಯ ರೂಪದಲ್ಲಿ ಪಾತ್ರ ಅಭಿನಯಿಸುತ್ತಾರೆ. ಇಲ್ಲಿಯೇ ಭಗವಂತನಿಗೆ ತಂದೆ ತಾಯಿಯ ರೂಪದಲ್ಲಿ ನೆನಪು ಮಾಡುತ್ತಾರೆ. ವಿದೇಶದಲ್ಲಿ ಕೇವಲ ಗಾಡ್ ಫಾದರ್ ಎಂದು ಹೇಳಿ ಕರೆಯುತ್ತಾರೆ. ಆದರೆ ತಾಯಿಯೂ ಸಹ ಬೇಕು ಅಲ್ವಾ? ಅವರಿಂದ ಮಕ್ಕಳನ್ನು ದತ್ತು ಮಾಡಿಕೊಳ್ಳಲಾಗುವುದು. ಪುರುಷರು ಸಹ ಸ್ತ್ರೀಯನ್ನು ದತ್ತು ಮಾಡಿಕೊಳ್ಳುತ್ತಾರೆ. ನಂತರ ಅವರಿಂದ ಮಕ್ಕಳಿಗೆ ಜನ್ಮ ಕೊಡುತ್ತಾರೆ. ರಚನೆಯನ್ನು ರಚಿಸಲಾಗುವುದು. ಇಲ್ಲಿಯೂ ಇವರಲ್ಲಿ ಬ್ರಹ್ಮರವರಲ್ಲಿ ಪರಂಪಿತ ಪರಮಾತ್ಮ ತಂದೆ ಪ್ರವೇಶ ಮಾಡಿ ದತ್ತು ಮಾಡಿಕೊಳ್ಳುತ್ತಾರೆ. ಮಕ್ಕಳ ಜನ್ಮವಾಗುವುದು. ಆದ್ದರಿಂದ ಅವರಿಗೆ ತಂದೆ ತಾಯಿ ಎಂದು ಹೇಳಲಾಗುವುದು. ನಾವೆಲ್ಲರನ್ನ ದತ್ತು ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಅವರಿಗೆ ತಂದೆ ತಾಯಿ ಎಂದು ಹೇಳಲಾಗುವುದು. ಅವರಾಗಿದ್ದಾರೆ ಆತ್ಮರಿಗೆ ತಂದೆ. ಮತ್ತು ಇಲ್ಲಿ ಬಂದರೆ ಉತ್ಪತ್ತಿ ಅಂದರೆ ವೃದ್ಧಿಯಾಗತ್ತೆ. ಬ್ರಾಹ್ಮಣ ವೃಕ್ಷ, ಒಬ್ಬರಿಂದ ಒಬ್ಬರಿಗೆ ಜ್ಞಾನ ಸಿಗತ್ತೆ. ಮತ್ತು ಈ ಪರಿವಾರದಲ್ಲಿ ಜೋಡಣೆ ಆಗ್ತಾ ಹೋಗ್ತಾರೆ. ಇಲ್ಲಿ ತಾವು ಮಕ್ಕಳಾಗುತ್ತೀರಾ ಅಂದಾಗ ಶಿವತಂದೆಗೆ ತಂದೆ ತಾಯಿ ಎಂದು ಹೇಳುತ್ತೀರಾ ಅಲ್ವಾ? ಅದಂತೂ ಮಧುರ ಮನೆಯಾಗಿದೆ, ಪರಮಧಾಮ. ಅಲ್ಲಿ ಎಲ್ಲ ಆತ್ಮರು ಇರುತ್ತೇವೆ. ಅಲ್ಲಿಯೂ ತಂದೆಯ ವಿನಃ ಬೇರೆ ಯಾರೂ ಕರೆದುಕೊಂಡು ಹೋಗಲಾಗುವುದಿಲ್ಲ. ಯಾರೇ ಸಿಕ್ಕಿದರೂ ಹೇಳಿರಿ, ನೀವು ಮಧುರ ಮನೆಗೆ ಹೋಗಲು ಬಯಸುತ್ತೀರಾ ಅಂದಾಗ ಕೇವಲ ಅವಶ್ಯವಾಗಿ ಪಾವನರಾಗಬೇಕಾಗುವುದು. ಈಗ ತಾವು ಪತಿತರಾಗಿದ್ದೀರಾ.
ಇದಕ್ಕೆ ಕಬ್ಬಿಣದ ಸಮಾನ ತಮೋ ಪ್ರಧಾನ ಪ್ರಪಂಚವೆಂದು ಹೇಳಲಾಗುವುದು. ಈಗ ತಾವು ವಾಪಸ್ ಮನೆಗೆ ಹೋಗಬೇಕು. ಕಬ್ಬಿಣದ ಸಮಾನವಾಗಿರುವ ಆತ್ಮರು ವಾಪಸ್ ಹೋಗಲು ಸಾಧ್ಯವಿಲ್ಲ. ಆತ್ಮರು ಮಧುರ ಮನೆಯಲ್ಲಿ ಪವಿತ್ರರಾಗಿರುತ್ತಾರೆ ಅಂದಾಗ ಈಗ ತಂದೆ ತಿಳಿಸುತ್ತಾರೆ, ತಂದೆಯ ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಯಾವುದೇ ದೇಹಧಾರಿಯನ್ನು ನೆನಪು ಮಾಡಬಾರದು. ಎಷ್ಟೆಷ್ಟು ತಂದೆಯನ್ನ ನೆನಪು ಮಾಡುತ್ತೀರಾ ಅಷ್ಟು ಪಾವನರಾಗುತ್ತೀರಾ ಮತ್ತು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನಂಬರ್ ವಾರಾಗಿ ಲಕ್ಷ್ಮೀನಾರಾಯಣರ ಚಿತ್ರದ ಬಗ್ಗೆ ಯಾರಿಗಾದರೂ ತಿಳಿಸುವುದು ಸಹಜ. ಭಾರತದಲ್ಲಿ ಇವರ ರಾಜ್ಯವಿತ್ತು. ಯಾವಾಗ ರಾಜ್ಯ ಮಾಡುತ್ತಿದ್ದರೂ ಆಗ ವಿಶ್ವದಲ್ಲಿ ಶಾಂತಿ ಇತ್ತು. ವಿಶ್ವದಲ್ಲಿ ಶಾಂತಿ ತಂದೆಯೇ ಮಾಡಲು ಸಾಧ್ಯ, ಬೇರೆ ಯಾರಿಗೂ ಶಕ್ತಿ ಇಲ್ಲ. ಈಗ ತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಹೊಸ ಪ್ರಪಂಚಕ್ಕಾಗಿ ರಾಜರಿಗೂ ರಾಜರು ಹೇಗಾಗಬಹುದು ಅದನ್ನು ತಿಳಿಸುತ್ತಿದ್ದಾರೆ. ತಂದೆಯೇ ಜ್ಞಾನಪೂರ್ಣ ಆಗಿದ್ದಾರೆ, ಆದರೆ ಅವರಲ್ಲಿ ಯಾವ ಜ್ಞಾನವಿದೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಭೂಗೋಳ ಚರಿತ್ರೆ ಬೇಹದ್ದಿನ ತಂದೆಯೇ ತಿಳಿಸುತ್ತಾರೆ. ಮನುಷ್ಯರಂತೂ ಕೆಲವೊಮ್ಮೆ ಹೇಳ್ತಾರೆ ಭಗವಂತ ಸರ್ವವ್ಯಾಪಿ ಎಂದು, ಮತ್ತೆ ಹೇಳ್ತಾರೆ ಎಲ್ಲರ ಆಂತರಿಕವನ್ನು ಭಗವಂತ ತಿಳಿದುಕೊಳ್ಳುವವರಾಗಿದ್ದಾರೆ ಎಂದು. ಮತ್ತೆ ತಮಗೆ ತಾನು ಯಾಕೆ ಹೇಳ್ಕೊಳ್ಳಲ್ಲ? ಈ ಎಲ್ಲ ಮಾತುಗಳನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ಒಳ್ಳೆಯ ರೀತಿ ಧಾರಣೆ ಮಾಡಿಕೊಂಡು ಹರ್ಷಿತರಾಗಿ ಇರಬೇಕು. ಈ ಲಕ್ಷ್ಮೀನಾರಾಯಣರ ಚಿತ್ರ ಸದಾ ಹರ್ಷಿತ ಮುಖ ಇರುವಂತಹದ್ದು ತಯಾರು ಮಾಡಬೇಕು. ಶಾಲೆಯಲ್ಲಿ ಶ್ರೇಷ್ಠ ದರ್ಜೆಯಲ್ಲಿ ಓದುವಂತಹವರು ಎಷ್ಟು ಹರ್ಷಿತರಾಗಿರುತ್ತಾರೆ. ಅನ್ಯರು ಸಹ ತಿಳಿದುಕೊಳ್ಳುತ್ತಾರೆ ಇವರು ಬಹಳ ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುತ್ತಿದ್ದಾರೆಂದು. ಇಲ್ಲಂತೂ ಬಹಳ ಶ್ರೇಷ್ಠ ವಿದ್ಯಾಭ್ಯಾಸವಾಗಿದೆ. ಫೀಸ್ ಕಟ್ಟುವ ಅವಶ್ಯಕತೆಯೂ ಇಲ್ಲ, ಕೇವಲ ಸಾಹಸದ ಮಾತಾಗಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಇದರಲ್ಲಿಯೇ ಮಾಯೆ ವಿಘ್ನ ಹಾಕತ್ತೆ. ತಂದೆ ಹೇಳುತ್ತಾರೆ ಪವಿತ್ರರಾಗಿರಿ. ತಂದೆಯ ಜೊತೆ ಪ್ರತಿಜ್ಞೆ ಮಾಡಿ ನಂತರ ಕಪ್ಪು ಮುಖ ಮಾಡಿಕೊಳ್ಳುತ್ತಾರೆ, ಅಂದರೆ ವಿಕಾರಗಳಿಗೆ ವಶರಾಗುತ್ತಾರೆ. ಬಹಳ ಜಬರ್ದಸ್ತ್ ಇದೆ ಮಾಯೆ, ಫೇಲ್ ಆಗುತ್ತಾರೆ, ಮತ್ತೆ ಅವರ ಹೆಸರು ಗಾಯನ ಮಾಡಲಾಗುವುದಿಲ್ಲ. ಇಂತಿಂತಹವರು ಶುರುವಿನಿಂದ ಹಿಡಿದು ಬಹಳ ಚೆನ್ನಾಗಿ ನಡೆಯುತ್ತಿದ್ದಾರೆಂದು ಯಾರಿರ್ತಾರೆ ಅವ್ರದ್ದು ಗಾಯನ ನಡೆಯುತ್ತೆ, ಮಹಿಮೆಯಾಗತ್ತೆ. ತಂದೆ ಹೇಳುತ್ತಾರೆ, ತಮಗಾಗಿ ಪುರುಷಾರ್ಥ ಮಾಡಿ ರಾಜಧಾನಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ವಿದ್ಯಾಭ್ಯಾಸದಿಂದ ಶ್ರೇಷ್ಠ ಪದವಿ ಪಡೆದುಕೊಳ್ಳಬೇಕು. ಇದಿರುವುದೇ ರಾಜಯೋಗ, ಪ್ರಜಾಯೋಗ ಅಲ್ಲ.
ಆದರೆ ಪ್ರಜೆಗಳು ಸಹ ಆಗ್ತಾರೆ ಅಲ್ವಾ? ಮುಖದಿಂದ ಮತ್ತು ಸರ್ವೀಸಿಂದ ಗೊತ್ತಾಗತ್ತೆ ಇವರು ಏನಾಗಲಿಕ್ಕೆ ಯೋಗ್ಯರಿದ್ದಾರೆಂದು. ಮನೆಯಲ್ಲಿ ವಿದ್ಯಾರ್ಥಿಗಳ ನಡೆ ನುಡಿಯಿಂದಲೇ ತಿಳಿದುಕೊಳ್ಳಲಾಗುವುದು ಇವರು ಫಸ್ಟ್ ನಂಬರಲ್ಲಿ ಬರ್ತಾರಾ ಅಥವಾ ಥರ್ಡ್ ನಂಬರಲ್ಲಿ ಬರ್ತಾರಾ, ಏನಾಗ್ತಾರೆ ಎಂದು. ಇಲ್ಲಿಯೂ ಸಹ ಹಾಗೆಯೇ. ಯಾವಾಗ ಅಂತಿಮದಲ್ಲಿ ಪರೀಕ್ಷೆ ಪೂರ್ಣವಾಗುವುದು ಆಗ ನಿಮಗೆ ಎಲ್ಲವೂ ಸಾಕ್ಷಾತ್ಕಾರವಾಗುವುದು. ಸಾಕ್ಷಾತ್ಕಾರ ಆಗುವುದರಲ್ಲಿ ನಿಧಾನ ಆಗುವುದಿಲ್ಲ. ಅನಂತರ ಬಹಳ ನಾಚಿಕೆ ಆಗತ್ತೆ, ನಾವು ಫೇಲ್ ಆದೆವೆಂದು. ಫೇಲ್ ಆಗುವಂತಹವರನ್ನು ಯಾರು ಪ್ರೀತಿ ಮಾಡುತ್ತಾರೆ? ಮನುಷ್ಯರು ಸಿನಿಮಾ ನೋಡುವುದರಲ್ಲಿ ಖುಷಿಯ ಅನುಭವ ಮಾಡುತ್ತಾರೆ. ಆದರೆ ತಂದೆ ಹೇಳುತ್ತಾರೆ, ನಂಬರ್ 1 ಕೆಟ್ಟದನ್ನಾಗಿ ಮಾಡುವಂತಹದ್ದಾಗಿದೆ ಸಿನಿಮಾ. ಅದರಲ್ಲಿ ಹೋಗುವಂತಹವರು ಬಹಳಷ್ಟು ಜನ ಫೇಲ್ ಆಗುತ್ತಾರೆ. ಅಂದರೆ BKS ಒಂದು ವೇಳೆ ಅಂತಹ ಕೆಟ್ಟ ಅಭ್ಯಾಸಗಳನ್ನು ಇಟ್ಟುಕೊಂಡರೆ ಫೇಲ್ ಆಗುತ್ತಾರೆ. ಕೆಲವರು ಫಿಮೇಲ್ಸು ಸಹ, ಮಹಿಳೆಯರು ಸಹ ಆ ರೀತಿ ಇರುತ್ತಾರೆ. ಬಯೋಸ್ಕೋಪಲ್ಲಿ ಹೋಗ್ತಾರೆ, ನಿದ್ದೆ ಎಲ್ಲ ಬಿಟ್ಟುಬಿಡ್ತಾರೆ, ನಿದ್ದೆನೇ ಬರುವುದಿಲ್ಲ ಅವರಿಗೆ. ಸಿನಿಮಾ ನೋಡಲಿಕ್ಕೆ ಹೋಗ್ತಾರೆ, ನಿದ್ದೆ ಬಿಟ್ಟು ಸಿನಿಮಾ ನೋಡಲಿಕ್ಕೆ ತೊಡಗ್ತಾರೆ. ಬಯೋಸ್ಕೋಪ್ ಸಿನಿಮಾ ನೋಡುವಂತಹವರು ಅಪವಿತ್ರರಾಗುವ ಪುರುಷಾರ್ಥ ಅವಶ್ಯವಾಗಿ ಮಾಡುತ್ತಾರೆ. ಇಲ್ಲಿ ಏನೆಲ್ಲ ನಡೆಯುತ್ತಿದೆ ಅದರಲ್ಲಿ ಮನುಷ್ಯರು ಖುಷಿ ಇದೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಅದೆಲ್ಲವೂ ದುಃಖಕ್ಕಾಗಿ ಇದೆ. ಇದಾಗಿದೆ ವಿನಾಶಿ ಪ್ರಪಂಚ. ಅವಿನಾಶಿ ಖುಷಿ ಅವಿನಾಶಿ ತಂದೆಯಿಂದಲೇ ಸಿಗುವುದು. ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮನ್ನು ಲಕ್ಷ್ಮೀನಾರಾಯಣರಂತೆ ತಯಾರು ಮಾಡುತ್ತಿದ್ದಾರೆ. ಹಾಗೆ ನೋಡಿದ್ರೆ ಮೊದಲು 21 ಜನ್ಮಗಳಿಗಾಗಿ ಅಂತ ಬರೀತಾ ಇದ್ವಿ. ಈಗ ಬಾಬಾ ಬರೆಯುತ್ತಾರೆ 50-60 ಜನ್ಮಗಳಿಗಾಗಿ ನಿಮಗೆ ಈ ಜನ್ಮದ ಪುರುಷಾರ್ಥದ ಪ್ರಾರಬ್ಧ ಸಿಗತ್ತೆ. ಏಕೆಂದರೆ ದ್ವಾಪರ ಯುಗದಲ್ಲಿಯೂ ಕೂಡ ಮೊದಲು ಬಹಳ ಧನವಂತರು ಸುಖಿಗಳಾಗಿರ್ತಿದ್ರೆ ಅಲ್ವಾ? ಬಲೆ ಪತಿತರಾಗಿದ್ದರೂ ಸಹ ಧನ ಬಹಳ ಇರ್ತಾ ಇತ್ತು. ಇದಂತೂ ಬಿಲ್ಕುಲ್ ಯಾವಾಗ ತಮೋ ಪ್ರಧಾನರಾಗುತ್ತಾರೆ ಆಗ ದುಃಖ ಶುರುವಾಗುವುದು. ಮೊದಲಂತೂ ಸುಖಿಗಳಾಗಿ ಇರುತ್ತೀರಾ, ಯಾವಾಗ ಬಹಳ ದುಃಖ ಆಗತ್ತೆ ಆಗ ತಂದೆ ಬರ್ತಾರೆ. ಮಹಾ ಅಜಾಮಿಲ್ರಂತಹ ಪಾಪಿಗಳ ಉದ್ಧಾರವನ್ನೂ ಸಹ ಶಿವ ತಂದೆ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಎಲ್ಲರನ್ನ ಕರೆದುಕೊಂಡು ಹೋಗುತ್ತೇನೆ ಮುಕ್ತಿಧಾಮದಲ್ಲಿ, ನಂತರ ಸತ್ಯಯುಗದ ರಾಜ್ಯವನ್ನು ನಿಮಗೆ ಕೊಡುತ್ತೇನೆ. ಎಲ್ಲರ ಕಲ್ಯಾಣವಂತೂ ಆಗತ್ತೆ ಅಲ್ವಾ? ಎಲ್ಲರನ್ನ ತಮ್ಮ ನೆಲೆಯಲ್ಲಿ ತಲುಪಿಸುತ್ತೀರಾ ಶಾಂತಿ ಅಥವಾ ಸುಖದಲ್ಲಿ. ಸತ್ಯಯುಗದಲ್ಲಿ ಎಲ್ಲರಿಗೂ ಸುಖ ಇರುವುದು, ಶಾಂತಿಧಾಮದಲ್ಲಿಯೂ ಸುಖಿಗಳಾಗಿ ಇರುತ್ತಾರೆ. ಹೇಳ್ತಾರೆ ವಿಶ್ವದಲ್ಲಿ ಶಾಂತಿ ಇರುತ್ತೆ ಎಂದು ಹೇಳಿ, ಈ ಲಕ್ಷ್ಮೀನಾರಾಯಣರ ರಾಜ್ಯ ಯಾವಾಗಿತ್ತು ಆಗ ವಿಶ್ವದಲ್ಲಿ ಶಾಂತಿ ಇತ್ತಲ್ವ? ದುಃಖದ ಮಾತು ಇರಲು ಸಾಧ್ಯವಿಲ್ಲ.
ದುಃಖವೂ ಇರಲಿಲ್ಲ, ಅಶಾಂತಿಯೂ ಇರಲಿಲ್ಲ. ಯಾವಾಗ? ಸತ್ಯಯುಗದಲ್ಲಿ. ಇಲ್ಲಂತೂ ಮನೆ ಮನೆಯಲ್ಲೂ ಅಶಾಂತಿ ಇದೆ, ದೇಶ ದೇಶದಲ್ಲಿ ಅಶಾಂತಿ ಇದೆ, ಪೂರ್ತಿ ವಿಶ್ವದಲ್ಲಿ ಅಶಾಂತಿ ಇದೆ. ಎಷ್ಟು ವಿಭಾಗಗಳಾಗಿದೆ. 100 ಮೈಲಲ್ಲಿ ಭಾಷೆ ಬೇರೆ ಇರುತ್ತೆ, 100 ಮೈಲ್ ದಾಟಿದ್ರೆ ಇನ್ನೊಂದು ಭಾಷೆ ಇರುತ್ತೆ. ಈಗ ಹೇಳ್ತಾರೆ ಭಾರತದ ಪ್ರಾಚೀನ ಭಾಷೆ ಸಂಸ್ಕೃತ ಎಂದು. ಈಗ ಆದಿ ಸನಾತನ ಧರ್ಮದ್ದು ಯಾರಿಗೂ ಗೊತ್ತಿಲ್ಲ, ಮತ್ತೆ ಹೇಗೆ ಹೇಳ್ತಾರೆ ಪ್ರಾಚೀನ ಭಾಷೆ ಎಂದು? ತಾವು ತಿಳಿಸಬಹುದು ಆದಿ ಸನಾತನ ದೇವಿ ದೇವತಾ ಧರ್ಮ ಯಾವಾಗಿತ್ತು ಎಂದು. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಾ. ಕೆಲವರಂತೂ ಡಲ್ ಹೆಡ್ಡು ಇದ್ದಾರೆ, ನೋಡ್ತಿದ್ದಂತೆಯೇ ಗೊತ್ತಾಗತ್ತೆ ಇವರು ಕಲ್ಲು ಬುದ್ಧಿ ಉಳ್ಳವರಿದ್ದಾರೆ ಎಂದು. ಅಜ್ಞಾನ ಕಾಲದಲ್ಲೂ ಹೇಳ್ತಾ ಇದ್ರಲ್ವ, ಏ ಭಗವಂತ ಇವರ ಬುದ್ಧಿಯನ್ನ ಓಪನ್ ಮಾಡಿ, ಇವರ ಬುದ್ಧಿಯ ಬೀಗವನ್ನ ತೆರೆಯಿರಿ ಎಂದು. ತಂದೆ ತಾವು ಎಲ್ಲ ಮಕ್ಕಳಿಗೆ ಜ್ಞಾನದ ಪ್ರಕಾಶ ಕೊಟ್ಟಿದ್ದಾರೆ, ಅದರಿಂದ ತಮ್ಮ ಬುದ್ಧಿಯ ಬೀಗ ತೆರೆಯುವುದು. ಮತ್ತೆಯೂ ಕೆಲವರ ಬುದ್ಧಿಯ ಬೀಗ ತೆರೆಯುವುದೇ ಇಲ್ಲ. ಹೇಳ್ತಾರೆ ಬಾಬಾ, ತಾವು ಬುದ್ಧಿವಂತರಿಗೂ ಬುದ್ಧಿವಂತ ಆಗಿದ್ದೀರಾ, ನಮ್ಮ ಪತಿಯ ಬುದ್ಧಿಯ ಬೀಗ ತೆರೆಯಿರಿ ಬಾಬಾ ಅಂತ ಹೇಳುತ್ತಾರೆ. ಬಾಬಾ ಹೇಳುತ್ತಾರೆ, ಅದಕ್ಕಾಗಿ ನಾನು ಬಂದಿದ್ದೇನೆಯಾ? ಅದಕ್ಕಾಗಿ ನಾನು ಬಂದಿಲ್ಲ. ಒಬ್ಬೊಬ್ಬರ ಬುದ್ಧಿಯ ಬೀಗವನ್ನು ತೆರೀತಾ ಕೂತ್ಕೊಳ್ಳ, ಮತ್ತೆ ಎಲ್ಲರ ಬುದ್ಧಿಯ ಬೀಗ ಅಂತ ತೆರೆದ್ಬಿಡತ್ತೆ. ಒಬ್ಬೊಬ್ರದ್ದು ತೆರೀತಾ ಕೂತ್ಕೊಂಡ್ರೆ ಎಲ್ಲರೂ ಮಹಾರಾಜ ಮಹಾರಾಣಿ ಆಗ್ಬಿಡ್ತಾರೆ. ನಾನು ಹೇಗೆ ಎಲ್ಲರ ಬುದ್ಧಿಯ ಬೀಗ ತೆರೀತೀನಿ ಅಂತಾರೆ ಬಾಬಾ. ಅವರಿಗೆ ಕೆಲವರು ಸತ್ಯುಗದಲ್ಲೇ ಬರುವಂತಹವರಿಲ್ಲ ಅಂದಾಗ ಅವರ ಬುದ್ಧಿಯ ಬೀಗ ನಾನು ಹೇಗೆ ತೆರೀಲಿ? ಡ್ರಾಮಾನುಸಾರವಾಗಿ ಸಮಯಕ್ಕೆ ಅವರ ಬುದ್ಧಿಯ ಬೀಗ ತೆರೆಯುತ್ತೆ, ನಾನು ಹೇಗೆ ತೆರೆಯಲಿ? ಡ್ರಾಮಾದ ಮೇಲೆಯೂ ಇದೆ ಅಲ್ವಾ? ಎಲ್ಲರೂ ಪೂರ್ಣವಾಗಿ ಪಾಸ್ ಆಗುವುದಿಲ್ಲ. ಶಾಲೆಯಲ್ಲಿಯೂ ನಂಬರ್ ವಾರ್ ಇರುತ್ತಾರೆ. ಇದು ವಿದ್ಯಾಭ್ಯಾಸವಾಗಿದೆ. ಪ್ರಜೆಗಳು ತಯಾರಾಗಬೇಕು. ಎಲ್ಲರ ಬುದ್ಧಿಯ ಬೀಗ ತೆರೆದರೆ ಪ್ರಜೆಗಳೆಲ್ಲಿಂದ ಬರುತ್ತಾರೆ? ಇದಂತೂ ನಿಯಮವೇ ಇಲ್ಲ. ತಾವು ಮಕ್ಕಳು ಪುರುಷಾರ್ಥ ಮಾಡಬೇಕು. ಪ್ರತಿಯೊಬ್ಬರ ಪುರುಷಾರ್ಥದಿಂದ ತಿಳಿದುಕೊಳ್ಳಲಾಗುವುದು. ಯಾರು ಒಳ್ಳೆಯ ರೀತಿ ಓದುತ್ತಾರೆ ಅವರನ್ನು ಅಲ್ಲಿ ಇಲ್ಲಿ ಸೇವೆಗಾಗಿ ಕರೆಯುತ್ತಾರೆ. ಬಾಬರವ್ರಿಗೆ ಗೊತ್ತು ಯಾರು ಯಾರು ಒಳ್ಳೆಯ ರೀತಿ ಸರ್ವಿಸ್ ಮಾಡುತ್ತಿದ್ದಾರೆ ಎಂದು. ತಾವು ಮಕ್ಕಳು ಒಳ್ಳೆಯ ರೀತಿ ಓದಬೇಕು. ಒಳ್ಳೆಯ ರೀತಿ ಓದಿದ್ದೇ ಆದರೆ ಮನೆಗೆ ತಂದೆ ಕರೆದುಕೊಂಡು ಹೋಗುತ್ತಾರೆ, ನಂತರ ಸ್ವರ್ಗದಲ್ಲಿ ಕಳುಹಿಸುತ್ತಾರೆ. ಇಲ್ಲವೆಂದರೆ ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು, ಪದವಿಯೂ ಸಹ ಭ್ರಷ್ಟವಾಗುವುದು. ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಬಗ್ಗೆ ಗೌರವ ಇರುತ್ತಲ್ವ? ವಿದ್ಯಾರ್ಥಿಗಳು ಟೀಚರನ್ನು ಶೋ ಮಾಡ್ತಾರೆ, ಪ್ರತ್ಯಕ್ಷ ಮಾಡಬೇಕು.
ಗೋಲ್ಡನ್ ಏಜಲ್ಲಿ ಪಾರಸ ಬುದ್ಧಿ ಉಳ್ಳವರಾಗಿದ್ದೀರಿ. ಈಗ ಐರನ್ ಏಜ್ ಇದೆ. ಇಲ್ಲಿ ಗೋಲ್ಡನ್ ಏಜ್ ಬುದ್ಧಿ ಹೇಗಿರಲು ಸಾಧ್ಯ? ವಿಶ್ವದಲ್ಲಿ ಶಾಂತಿ ಇತ್ತು ಯಾವಾಗ ಒಂದೇ ರಾಜ್ಯ ಒಂದೇ ಧರ್ಮವಿತ್ತು ಆಗ. ಪತ್ರಿಕೆಗಳಲ್ಲಿಯೂ ಸಹ ತಾವು ಬರೆಸಬಹುದು, ಭಾರತದಲ್ಲಿ ಯಾವಾಗ ದೇವಿ ದೇವತೆಗಳ ರಾಜ್ಯವಿತ್ತು ಆಗ ವಿಶ್ವದಲ್ಲಿ ಶಾಂತಿ ಇತ್ತು ಎಂದು. ಕೊನೆಗೆ ತಿಳಿದುಕೊಳ್ಳುತ್ತಾರೆ ಅವಶ್ಯವಾಗಿ. ತಾವು ಮಕ್ಕಳ ಹೆಸರು ಪ್ರಸಿದ್ಧವಾಗಬೇಕಾಗಿದೆ. ಆ ವಿದ್ಯಾಭ್ಯಾಸದಲ್ಲಿ ಎಷ್ಟು ಪುಸ್ತಕಗಳನ್ನು ಓದಬೇಕಾಗುವುದು? ಇಲ್ಲಂತೂ ಏನೂ ಇಲ್ಲ. ವಿದ್ಯಾಭ್ಯಾಸ ಬಿಲ್ಕುಲ್ ಸಹಜವಾಗಿದೆ. ಬಾಕಿ ನೆನಪಿನಲ್ಲಿ ಒಳ್ಳೊಳ್ಳೆಯ ಮಹಾರಥಿಗಳು ಸಹ ಫೇಲ್ ಆಗುತ್ತಾರೆ. ನೆನಪಿನ ಅರೆತವೇ ಇಲ್ಲವೆಂದರೆ ಜ್ಞಾನದ ಖಡ್ಗ ನಡೆಯುವುದಿಲ್ಲ. ಬಹಳ ನೆನಪು ಮಾಡಿದಾಗ ಅರೆತ ಬರುವುದು. ಬಲೆ ಬಂಧನದಲ್ಲಿರುತ್ತಾರೆ, ಮತ್ತೆಯೂ ನೆನಪು ಮಾಡುತ್ತಿರುತ್ತಾರೆ ಅಂದಾಗ ಬಹಳ ಲಾಭವಿದೆ. ಎಂದಿಗೂ ಬಾಬರೂರನ್ನು ನೋಡೇ ಇರುವುದಿಲ್ಲ, ನೆನಪಿನಲ್ಲಿಯೇ ಇದ್ದು ಪ್ರಾಣ ಬಿಡುತ್ತಾರೆ. ಆದರೂ ಸಹ ಬಹಳ ಒಳ್ಳೆಯ ಪದವಿಯನ್ನು ಅವರು ಪಡೆಯಬಹುದು. ಏಕೆಂದರೆ ಬಹಳ ನೆನಪು ಮಾಡುತ್ತಾರಲ್ವ. ತಂದೆಯ ನೆನಪಿನಲ್ಲಿ ಪ್ರೀತಿಯ ಕಣ್ಣೀರನ್ನೇ ಹರಿಸ್ತಾರೆ. ಆ ಕಣ್ಣೀರು ಮುತ್ತುಗಳಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಮಗಾಗಿ ಸ್ವಯಂನೇ ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿ ಪಡೆಯಬೇಕು. ವಿದ್ಯಾಭ್ಯಾಸದಿಂದ ಸ್ವಯಂಗೆ ರಾಜತಿಲಕ ಇಟ್ಟುಕೊಳ್ಳಬೇಕು. ತಮಗೆ ತಾವೇ ರಾಜತಿಲಕ ಇಟ್ಟುಕೊಳ್ಳಬೇಕು. ಜ್ಞಾನವನ್ನು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಂಡು ಸದಾ ಹರ್ಷಿತರಾಗಿ ಇರಬೇಕು. ಎರಡನೇ ಪಾಯಿಂಟು, ಜ್ಞಾನ ಖಡ್ಗದಲ್ಲಿ ನೆನಪಿನ ಅರೆತ ತುಂಬಬೇಕು. ನೆನಪಿನಿಂದಲೇ ಬಂಧನಗಳನ್ನು ಮುರಿದುಕೊಳ್ಳಬೇಕು. ಎಂದಿಗೂ ಕೆಟ್ಟ ಸಿನಿಮಾ ನೋಡಿ ತಮ್ಮ ಸಂಕಲ್ಪಗಳನ್ನು ಅಪವಿತ್ರ ಮಾಡಿಕೊಳ್ಳಬಾರದು. ವರದಾನ, ಲೌಕಿಕವನ್ನು ಅಲೌಕಿಕದಲ್ಲಿ ಪರಿವರ್ತನೆ ಮಾಡಿ ಸರ್ವ ಬಲಹೀನತೆಗಳಿಂದ ಮುಕ್ತರಾಗುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿರಿ. ಲೌಕಿಕವನ್ನು ಅಲೌಕಿಕದಲ್ಲಿ ಪರಿವರ್ತನೆ ಮಾಡಿಕೊಂಡು ಸರ್ವ ಬಲಹೀನತೆಗಳಿಂದ ಮುಕ್ತರಾಗುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿರಿ. ವರದಾನದ ವಿಶ್ಲೇಷಣೆ, ಯಾರು ಮಾಸ್ಟರ್ ಸರ್ವಶಕ್ತಿವಂತರು ಜ್ಞಾನಪೂರ್ಣ ಆತ್ಮರಿರುತ್ತಾರೆ ಅವರು ಎಂದಿಗೂ ಯಾವುದೇ ಬಲಹೀನತೆ ಅಥವಾ ಸಮಸ್ಯೆಗಳಿಗೆ ವಶೀಭೂತರಾಗುವುದಿಲ್ಲ. ಏಕೆಂದರೆ ಅವರು ಅಮೃತ ವೇಳೆಯಿಂದಲೇ ಏನೆಲ್ಲ ನೋಡ್ತಾರೆ, ಕೇಳ್ತಾರೆ, ಯೋಚಿಸ್ತಾರೆ ಅಥವಾ ಕರ್ಮ ಮಾಡ್ತಾರೆ, ಅದನ್ನು ಲೌಕಿಕದಿಂದ ಅಲೌಕಿಕತೆಯಲ್ಲಿ ಪರಿವರ್ತನೆ ಮಾಡಿಕೊಳ್ಳುತ್ತಾರೆ. ಯಾವುದೇ ಲೌಕಿಕ ವ್ಯವಹಾರವನ್ನು ನಿಮಿತ್ತ ಮಾತ್ರವಾಗಿ ಮಾಡುತ್ತಿದ್ದರೂ ಅಲೌಕಿಕ ಕಾರ್ಯ ಸದಾ ಸ್ಮೃತಿಯಲ್ಲಿರುತ್ತೆ. ಆಗ ಯಾವುದೇ ಪ್ರಕಾರದ ಮಾಯಾವಿ ವಿಕಾರಗಳಿಗೆ ವಶೀಭೂತ ವ್ಯಕ್ತಿಯಾಗಿರುವ ಸಂಪರ್ಕದಿಂದ ಸ್ವಯಂ ವಶೀಭೂತ ಆಗುವುದಿಲ್ಲ. ಬೇರೆಯವರ ಸಂಕಲ್ಪಗಳಿಗೆ ಬೇರೆಯವರ ಸಂಪರ್ಕದಲ್ಲಿ ಬಂದಾಗ ಇವರು ವಶೀಭೂತರಾಗಿರುವುದಿಲ್ಲ. ತಮೋಗುಣಿ ವೈಬ್ರೇಷನ್ಸ್ ಅಲ್ಲಿಯೂ ಕೂಡ ಸದಾ ಕಮಲದ ಸಮಾನ ಇರುತ್ತಾರೆ. ಲೌಕಿಕ ಕೊಳಕಿನಲ್ಲಿದ್ದರೂ ಸಹ ಅದರಿಂದ ಭಿನ್ನವಾಗಿ ಇರುತ್ತಾರೆ. ಸ್ಲೋಗನ್: ಸರ್ವರನ್ನು ಸಂತುಷ್ಟಪಡಿಸಿರಿ, ಆಗ ಪುರುಷಾರ್ಥದಲ್ಲಿ ಸ್ವತಃವಾಗಿ I jump ಮಾಡಬಹುದು. ಸರ್ವರನ್ನು ಸಂತುಷ್ಟಪಡಿಸಿರಿ, ಆಗ ಪುರುಷಾರ್ಥದಲ್ಲಿ ಸ್ವತಃವಾಗಿ I jump ಮಾಡುತ್ತೀರಾ. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಸಂಕಲ್ಪ ಶಕ್ತಿ ಜಮಾ ಮಾಡಿಕೊಂಡಾಗ ಯಾವುದೇ ಮಾತು ನೋಡ್ತಿದ್ರು ಕೇಳ್ತಿದ್ರು ಸೆಕೆಂಡಲ್ಲಿ ಪುಲಿ ಸ್ಟಾಪ್ ಇಡುವ ಅಭ್ಯಾಸ ಮಾಡಿ. ಒಂದು ವೇಳೆ ಸಂಕಲ್ಪಗಳಲ್ಲಿ ಯಾಕೆ, ಏನು, ಹೇಗೆ ಎಂಬ ಲೈನ್ ಬಂತು, ವ್ಯರ್ಥದ ರಚನೆಯನ್ನು ರಚಿಸಿದ್ದೀರಾ ಅಂದಾಗ ಅದರ ಪಾಲನೆಯನ್ನು ಮಾಡಬೇಕಾಗುವುದು. ಸಂಕಲ್ಪ, ಸಮಯ, ಶಕ್ತಿ ಅದರಲ್ಲಿ ಖರ್ಚಾಗುತ್ತಿರುತ್ತದೆ. ಆದ್ದರಿಂದ ಈಗ ಈ ವ್ಯರ್ಥ ರಚನೆಯ ಬರ್ತ್ ಕಂಟ್ರೋಲ್ ಮಾಡಿರಿ, ಆಗ ಬೇಹದ್ದಿನ ಸೇವೆಗೆ ನಿಮಿತ್ತರಾಗುತ್ತೀರಾ. ಓಂ ಶಾಂತಿ.